ಬೆಂಗಳೂರು ಮೂಲದ ನವಸಹಯೋಗ್ ಸಂಸ್ಥೆಯಿಂದ Tumakuru ಮತ್ತು ತಿಪಟೂರು ಗ್ರಾಮಗಳಲ್ಲಿ 2800 ಮಕ್ಕಳಿಗೆ ಸಸಿಗಳನ್ನು ವಿತರಿಸಲಾಯಿತು. ನವಸಹಯೋಗ್ ಫೌಂಡೇಶನ್ ಹಳ್ಳಿಯ ಮಕ್ಕಳಿಗಾಗಿ ಜೀವನ ಕೌಶಲ್ಯ ಮತ್ತು ಸೃಜನಶೀಲತೆಯ ಕಾರ್ಯಕ್ರಮಗಳು ಹಮ್ಮಿಕೊಳ್ಳುತ್ತಾ ಬಂದಿವೆ. ಈ ಕಾರ್ಯಕ್ರಮದಲ್ಲಿ ಪ್ರತಿ ಮಗುವಿಗೆ ಹಣ್ಣಿನ ಸಸಿಗಳನ್ನು ನೀಡಲಾಗುತ್ತಿದೆ ಮತ್ತು ಮಕ್ಕಳು ಹಣ್ಣಿನ ಸಸಿಗಳನ್ನು ಪೋಷಿಸಲು ಮತ್ತು ಬೆಳೆಸಲು ಅನುಭವದ ಮೂಲಕ ಕಲಿಯುತ್ತಾರೆ. ಈ ಕಾರ್ಯಕ್ರಮವು ಅವರಿಗೆ ಜವಾಬ್ದಾರಿ, ಶಿಸ್ತು, ತಾಳ್ಮೆ, ಆತ್ಮವಿಶ್ವಾಸ, ಹಂಚಿಕೊಳ್ಳುವಿಕೆ ಮತ್ತು ಹಳ್ಳಿಯ ಸಮುದಾಯದೊಂದಿಗೆ ಸಹಕರಿಸಲು ಕಲಿಕೆಯಂತಹ ಜೀವನ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ. ಕಾರ್ಯಕ್ರಮದ ಇತರ ಉದ್ದೇಶಗಳು: ಮಕ್ಕಳು ಹಣ್ಣಿನ ಮರಗಳ ಪೌಷ್ಟಿಕಾಂಶದ ಮೌಲ್ಯವನ್ನು ಅರ್ಥ ಮಾಡಿಕೊಳ್ತಾರೆ ಮತ್ತು ಪ್ರಕೃತಿಯ ಮೇಲಿನ ಪ್ರೀತಿಯನ್ನ ಬೆಳೆಸುತ್ತಾರೆ ಮತ್ತು ಕೃಷಿಯನ್ನ ಮೆಚ್ಚುತ್ತಾರೆ. ನವಸಹಯೋಗ್ ಫೌಂಡೇಶನ್ ಬೆಂಗಳೂರು ಮೂಲದ ಲಾಭೋದ್ದೇಶವಿಲ್ಲದ ಸಂಸ್ಥೆಯಾಗಿದೆ ಮತ್ತು 5ರಿಂದ 14 ವರ್ಷ ವಯಸ್ಸಿನ ಹಳ್ಳಿಯ ಮಕ್ಕಳಲ್ಲಿ ಕ್ರೀಡೆ, ಕತೆ ಹೇಳುವುದು, ಸೃಜನಶೀಲ ಚಟುವಟಿಕೆಗಳು ಮತ್ತು ಪ್ರಾಯೋಗಿಕ ಕಲಿಕೆಯ ಮೂಲಕ ಜೀವನ ಕೌಶಲ್ಯ ಮತ್ತು ಸೃಜನಶೀಲತೆಯನ್ನು ಅಭಿವೃದ್ಧಿಪಡಿಸುವ ಗುರಿಯನ್ನ ಹೊಂದಿದೆ. ನಾವು ಪ್ರಸ್ತುತ karnataka, ತಮಿಳುನಾಡು ಮತ್ತು ನಾಗಾಲ್ಯಾಂಡ್ನ 300 ಹಳ್ಳಿಗಳಲ್ಲಿ ಇದ್ದೇವೆ. ನಮ್ಮ ಅನುಭವದ ಕಲಿಕೆಯು ಪರಿಸರ ಮತ್ತು ಹವಾಮಾನ ಬದಲಾವಣೆಯ ವಿಷಯಕ್ಕೆ ಸಂಬಂಧಿಸಿದೆ. ಅನುಭವದ ಕಲಿಕೆಯ ಅಡಿಯಲ್ಲಿ ಒಳಗೊಂಡಿರುವ ಎರಡು ಕಾರ್ಯಕ್ರಮಗಳು ಪ್ರಕೃತಿ ಪ್ರೇಮ್, ಪ್ರಕೃತಿಯ ಮೇಲಿನ ಪ್ರೀತಿ ಮತ್ತು ಜಲವೃದ್ಧಿ, ನೀರಿನ ಮೇಲಿನ ಮೌಲ್ಯ.